ಕಾಂಗ್ರೆಸ್ ಆಡಳಿತಕ್ಕೆ, ಮಹಾನ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದ ಕಾಂಗ್ರೆಸ್ ಆಡಳಿತಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
चोर है, चोर है, चोर है, चोर है, चोर है, चोर है।
ಇವತ್ತಿನ ಈ ಭ್ರಷ್ಟ ಮತ್ತು ರಾಜ್ಯದ ಎಲ್ಲ ನಾಯಕರಿಗೂ ಈಗ ದಯಮಾಡಿ ನಮ್ಮ ಕಾರ್ಯಕರ್ತರು ಗಮನಿಸಬೇಕು.
ಈಗ ಮುಖ್ಯವಾಗಿ ವಂದೇ ಮಾತರಂ ಗೀತೆಯ ಇತಿಹಾಸ ಏನು, ಆ ಸಂಪೂರ್ಣ ಮಾಹಿತಿಯನ್ನು ವಂದೇ ಮಾತರಂ ಗೀತೆಯ ಯಾವ ರೀತಿ
ಹಿಂದೆ ವಂದೇ ಮಾತರಂ ಗೀತೆಯನ್ನು ಪ್ರಕಟಿಸಿದಂತಹ ಬಂಕಿಂ ಚಂದ್ರ ಚಟ್ಟೋಪಾಧ್ಯಾಯರ ನೆನಪಿಗಾಗಿ ಇಡೀ ದೇಶಾದ್ಯಂತ ವಂದೇ ಮಾತರಂ ಗೀತೆಯ ಮಹೋತ್ಸವವನ್ನು ನಾವು ರಾಷ್ಟ್ರಾದ್ಯಂತ ಆಚರಿಸ್ತಾ ಇದ್ದೀವಿ. ಅದೇ ತರಹ ಇವತ್ತು ಭಾರತೀಯ ಜನತಾ ಪಾರ್ಟಿಯವರು ನಮ್ಮ ಕರ್ತವ್ಯದ ಜೊತೆ ಜೊತೆಗೆ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡುವ ಜೊತೆ ಜೊತೆಗೆ ವಂದೇ ಮಾತರಂ ಗೀತೆಯ ಮಹೋತ್ಸವವೂ ನಾವು ಇಲ್ಲಿ ಆಚರಿಸ್ತಾ ಇದ್ದೀವಿ.
ವಂದೇ ಮಾತರಂ. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ ಫುಲ್ಲಕುಸುಮಿತ ದ್ರುಮದಲಶೋಭಿನಿ ಸುವಾಸಿನಿ ಸುಮಧುರಭಾಷಿಣಿ ಸುಖದಾಂ ವರದಾಂ ಮಾತರಂ ವಂದೇ ಮಾತರಂ. ಕೋಟಿ ಕೋಟಿ ಕಂಠ ಕಲಕಲ ನಿನಾದ ಕರಾಲೆ, ಕೋಟಿ ಕೋಟಿ ಭುಜಶತ ಕರಕರವಾಲೆ, ಅಬಲಾ केनो माये तो बले, बहुबलधारिणी नमामि तारिणी त्रिपुरधारिणी मातरं वन्दे मातरम्। तुम्ही विद्या, तुम्ही धर्मा, तुम्ही मर्मा, तुम्ही प्राणे शरीरे, बाहुते तुम्ही मा शक्ती, हृदये तुम्ही मा भक्ती, तुम्हारई प्रतिमा गडी मंदिरे मंदिरे वंदे मातरम। तुम्ही दुर्गा दश प्रहरणधारिणी, कमला कमलदल विहारिणी, वाणी विद्यादायिनी, नमामि त्वां नमामि परमा
ನವನಾಗಮಲಾಂ ಅನಲಾಂ ಅತುಲಾಂ ಸುಜಲಾಂ ಸುಫಲಾಂ ಮಾತರಂ ವಂದೇ ಮಾತರಂ. ಶ್ಯಾಮಲಾಂ ಸರಳಾಂ ಸುಸ್ಮಿತಾಂ ಭೂಷಿತಾಂ ಶ್ಯಾಮಲಾಂ ಸರಳಾಂ ಸುಸ್ಮಿತಾಂ ಭೂಷಿತಾಂ ಧರಣಿ ಭರಣಿ ಮಾತರಂ ವಂದೇ ಮಾತರಂ ವಂದೇ ವಂದೇ ಮಾತರಂ. बोलो भारत माता की, बोलो भारत माता की, ವಂದೇ ವಂದೇ.
ನಾವು ಮೋದಿಯವರ ಕನಸಾಗಿರುವಂತಹ ಆತ್ಮನಿರ್ಭರ ಭಾರತ ಅಂದ್ರೆ ನಮ್ಮ ಕಾಲ ಮೇಲೆ ನಾವು ನಿಲ್ಲುವಂತ ಒಂದು ಕೆಲಸವನ್ನು ಮಾಡಬೇಕು ಅನ್ನುವಂಥ ಒಂದು ಶಪಥ ಗ್ರಹಣವನ್ನು ನಮ್ಮ ಬಲಗೈಯನ್ನು ಮುಂದೆ ಮಾಡಿ ನಾವೆಲ್ಲರೂ ಶಪಥವನ್ನು ಮಾಡೋಣ.
ಪ್ರತಿಜ್ಞೆ. ನಾನು ಆತ್ಮನಿರ್ಭರ ಭಾರತದ ಕನಸನ್ನು ನನಸಾಗಿಸಲು ಶ್ರಮಿಸುತ್ತೇನೆ. ಸ್ವದೇಶಿ ಉತ್ಪನ್ನಗಳನ್ನು ಬಳಸುತ್ತೇನೆ. ಸ್ಥಳೀಯ ಕೈಗಾರಿಕೆ ಮತ್ತು ಉದ್ಯಮಗಳನ್ನು ಬೆಂಬಲಿಸುತ್ತೇನೆ. ನನ್ನ ಗ್ರಾಮ, ನನ್ನ ಮತ್ತು ನಮ್ಮ ದೇಶದ ಪ್ರಗತಿಗೆ ನಾನು ನನ್ನ ಕೊಡುಗೆಯನ್ನು ನೀಡುತ್ತೇನೆ. ವಿಜ್ಞಾನ, ನವೋದ್ಯಮ ಮತ್ತು ಪರಿಶ್ರಮದಿಂದ ನವಭಾರತ ನಿರ್ಮಾಣಕ್ಕೆ ಬದ್ಧನಾಗಿರುತ್ತೇನೆ. ಆತ್ಮನಿರ್ಭರ ಭಾರತವೇ ಶಕ್ತಿಶಾಲಿ ಭಾರತದ ಮಾರ್ಗವೆಂದು ನಂಬುತ್ತೇನೆ. ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಮಹಾನಗರ ಪಾಲಿಕೆಯಲ್ಲಿ ಅವ್ಯವಹಾರ ಮಾಡುತ್ತಿರುವ ಅಧ್ಯಕ್ಷರಿಗೆ, ಪೌರಾಡಳಿತ ಸಚಿವ ರಹೀಂ ಖಾನ್ಗೆ, ರುದ್ರ ಭೂಮಿಯ ಹಣ ಲಪಟಾಯಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ, ರುದ್ರ ಭೂಮಿ ಮೀಸಲಿಟ್ಟ ಹಣ ಲಪಟಾಯಿಸಿದ ಮಹಾನಗರ ಪಾಲಿಕೆಯ ಅಧ್ಯಕ್ಷರಿಗೆ, ಮಹಾನಗರ ಪಾಲಿಕೆಯ ಕಾಂಗ್ರೆಸ್ ಆಡಳಿತಕ್ಕೆ, ನಗರದ ಮೂಲ ಸೌಕರ್ಯಗಳು ವಂಚಿತ ಮಾಡಿರುವ ಮಹಾನಗರ ಪಾಲಿಕೆ ಆಡಳಿತಕ್ಕೆ, ಬಡ ಜನರ ಹೊಟ್ಟೆಯ ಮೇಲೆ ಹೊಡೆಯುತ್ತಿರುವ ಮಹಾನಗರ ಪಾಲಿಕೆ ಆಡಳಿತಕ್ಕೆ, ಭ್ರಷ್ಟ ಕಾಂಗ್ರೆಸ್ ಆಡಳಿತಕ್ಕೆ, ಭ್ರಷ್ಟಾಚಾರದ ಮಹಾಕೂಪವಾಗಿರುವ ಮಹಾನಗರ ಪಾಲಿಕೆ ಆಡಳಿತಕ್ಕೆ, ಭ್ರಷ್ಟಾಚಾರಿಗಳಿಗೆ ಬಂಧಿಸಿ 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 ಬಂಧಿಸಿ. ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡುತ್ತಿರುವ ಕಾಂಗ್ರೆಸ್ ಆಡಳಿತಕ್ಕೆ, ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡುತ್ತಿರುವ ಕಾಂಗ್ರೆಸ್ ಆಡಳಿತಕ್ಕೆ, ಕಾಂಗ್ರೆಸ್ ದುರಾಡಳಿತಕ್ಕೆ, ಪೌರಾಡಳಿತ ಸಚಿವ ರಹೀಂ ಖಾನ್ಗೆ ಕೊಡ್ಲೇಬೇಕು, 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 ಕೊಡ್ಲೇಬೇಕು. ಭ್ರಷ್ಟಾಚಾರಕ್ಕೆ ಕಾರಣರಾದ ಮಂತ್ರಿ ರಾಜೀನಾಮೆ ಕೊಡ್ಲೇಬೇಕು, ಮಂತ್ರಿ ರಾಜೀನಾಮೆ ಕೊಡ್ಲೇಬೇಕು. ಮಹಾನಗರ ಪಾಲಿಕೆ ಅಧ್ಯಕ್ಷ ಗೌಸ್ ರಾಜೀನಾಮೆ ಕೊಡ್ಲೇಬೇಕು. ಭ್ರಷ್ಟಾಚಾರದಲ್ಲಿ ತೊಡಗಿರುವ ಅಧಿಕಾರಿಗಳಿಗೆ, ಭ್ರಷ್ಟಾಚಾರದಲ್ಲಿ ತೊಡಗಿರುವ ಅಧಿಕಾರಿಗಳಿಗೆ, ನೀತಿಗೆಟ್ಟ ಮಹಾನಗರ ಪಾಲಿಕೆಯ ಆಡಳಿತಕ್ಕೆ, ಜನ ವಿರೋಧಿ ಮಹಾನಗರ ಪಾಲಿಕೆಯ ಕಾಂಗ್ರೆಸ್ ಆಡಳಿತಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಆಡಳಿತಕ್ಕೆ ಕೊಡ್ಲೇಬೇಕು, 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 ಕೊಡ್ಲೇಬೇಕು. ಕಾಂಗ್ರೆಸ್ ದುರಾಡಳಿತಕ್ಕೆ, ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆಸಿರುವ ಕಾಂಗ್ರೆಸ್ಗೆ, ಮಹಾನಗರ ಪಾಲಿಕೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದ ಕಾಂಗ್ರೆಸ್ ಆಡಳಿತಕ್ಕೆ, ಕಾಂಗ್ರೆಸ್ ದುರಾಡಳಿತಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಕಾಂಗ್ರೆಸ್ ಆಡಳಿತಕ್ಕೆ.
ರಸ್ತೆ ಸರಿಯಾಗಿಲ್ಲ, ಸರಿಯಾಗಿ ನೀರು ಬರ್ತಾ ಇಲ್ಲ, ನಾಯಿಗಳನ್ನು ಸತ್ತು ಬಿದ್ದರೆ ಎತ್ತೋರು ಯಾರು ಇಲ್ಲ, ಬೀದಿ ಬೀದಿಗಳಲ್ಲಿ ನೋಡ್ತಾ ಇದ್ರಿ ಕಸ ಎತ್ತೋರು ಯಾರೂ ಇಲ್ಲ. ಆದರೆ ಎಂಥ ದೌರ್ಭಾಗ್ಯ ಅಂತಂದ್ರೆ ನಮ್ಮ ಜಿಲ್ಲೆಯವರು, ನಮ್ಮ ನಗರದವರೇ ಆದಂಥ ನಗರಸಭಾ ಸದಸ್ಯರು ಇದ್ದಾಗೂ ಕೂಡ ಇಂಥ ಸ್ಥಿತಿಯನ್ನು ನಾವು ನೋಡಬೇಕಾಗಿದೆ ಬಂಧುಗಳೇ. ಇಂಥ ಸಚಿವರು ಇರಬೇಕಾ ಅಂತಕ್ಕಂಥ ಚಿಂತನೆಯನ್ನು ಮಾಡಬೇಕಾಗಿದೆ. ಈ ಸಚಿವರಿಗೆ ದುಡ್ಡನ್ನು ಮಾಡೋದು ಒಂದನ್ನು ಬಿಟ್ಟಿದ್ರೆ ಬೇರೆ ಏನು ಗೊತ್ತಿಲ್ಲ. ಇಂಥ ಸಚಿವರನ್ನು ಮಾಡಬೇಕಾಗಿದ್ರೆ ಅವರ ಹಿಂದಿನ ಇತಿಹಾಸಗಳನ್ನು ನೋಡಿ, ಅವರ ಬ್ಯಾಕ್ಗ್ರೌಂಡ್ಗಳನ್ನು ನೋಡಿ ಸಚಿವರನ್ನು ಮಾಡಿದರೆ ಏನಾದರೂ ಅಭಿವೃದ್ಧಿ ಕೆಲಸಗಳನ್ನಾಗುತ್ತೆ ಬಂಧುಗಳೇ. ನೀವು ಯಾರಾದರೂ ಹೇಳಿ, ಬೀದರ್ ನಗರದಲ್ಲಿ ಕಳೆದ 3 ವರ್ಷದಿಂದ ಒಂದು ರಸ್ತೆ ಕಾಮಗಾರಿ ಆಗಿಲ್ಲ, ಒಂದು ಯಾವುದೇ ರೀತಿಯಾದಂಥ ನೀರಿಗೆ ಸಂಬಂಧಪಟ್ಟಂತೆ ಅಭಿವೃದ್ಧಿ ಕಾರ್ಯ ಆಗಿಲ್ಲ. ಯಾವುದೇ ನಗರಸಭೆ ಕಾರ್ಯ ಇವತ್ತು ಮಹಾನಗರ ಪಾಲಿಕೆ ಆಯಿತು, ಆದರೂ ಕೂಡ ನಗರಸಭೆ ಇದ್ದಾಗ ಕೂಡ ಏನೇನೂ ಆಗಲಿಲ್ಲ. ಮತ್ತೆ ಈ ನಗರಸಭೆ ಸದಸ್ಯರ ಸಂಬಳವೂ ಕೂಡ ಆಗಿಲ್ಲ. ನಾವು ಅನೇಕ ಸಂದರ್ಭದಲ್ಲಿ ಅವರನ್ನು ಕೇಳಿದಾಗ, ಸರ್ ನಮ್ಗೆ ಸಂಬಳನೇ ಇಲ್ಲ, ನಾವು ಏನು ಮಾಡಬೇಕು ಅಂತಕ್ಕಂಥದ್ದನ್ನು ಅವರನ್ನು ಹೇಳ್ತಾರೆ. ಮತ್ತೆ ಈ ಕಸ ಒಯ್ತಕ್ಕಂಥ ಗಾಡಿಗಳಿಗೆ ಡೀಸೆಲ್ಲು ಕೂಡ ಹಾಕ್ಲಿಕ್ಕೆ ಇವರಲ್ಲಿ ಗತಿಯನ್ನು ಇಲ್ಲ ನಗರಸಭಾ ಇದರಲ್ಲಿ. ಬಂಧುಗಳೇ, ಇವತ್ತ ಈ ರೀತಿ ಅನೇಕ ರೀತಿಯಾದಂಥ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ಮಾಡಿ ಯಾವ ಒಂದು ಶವವನ್ನು ಸುಡಲಿಕ್ಕೆ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಸ್ಯಾಂಕ್ಷನ್ ಆಗಿರ್ತಕ್ಕಂಥ ಒಂದು ಮಷೀನನ್ನು, ಯಂತ್ರವನ್ನ ಈ ಸಚಿವರು ಮತ್ತು ಎಲ್ಲ ಕಾಂಗ್ರೆಸ್ಸಿನ ಎಲ್ಲ ನಗರಸಭೆ ಸದಸ್ಯರು ಸೇರಿಕೊಂಡು ಹಣವನ್ನು ತಿಂದಿದ್ದಾರೆ ಅಂತಕ್ಕಂಥದ್ದನ್ನು ನಾವೆಲ್ಲ ಕೇಳ್ತಾ ಇದ್ದೀವಿ. ಯಾವ ಅಭಿವೃದ್ಧಿ ಕಾರ್ಯಕ್ಕಾಗಿ ಹೆಚ್ಚಿನ ಗಮನವನ್ನು ಕೊಡಬೇಕು, ಆ ಗಮನವನ್ನು ಕೊಡದೆ ಕೇವಲ ಹಣವನ್ನು ಮಾಡಬೇಕು ಅಂತಕ್ಕಂಥ ಚಿಂತನೆಯಲ್ಲಿ ತೊಡಗಿರ್ತಕ್ಕಂಥ ಕಾಂಗ್ರೆಸ್. ನಾವೆಲ್ಲ ನೋಡ್ತಾ ಇದ್ದೇವೆ, ಕರ್ನಾಟಕದ ಮೈಸೂರಿನಿಂದ ಹಿಡ್ಕೊಂಡು ಬೀದರಿನವರೆಗೆ ಪ್ರತಿ ಒಂದು ಕ್ಷೇತ್ರದಲ್ಲೂ ಭ್ರಷ್ಟಾಚಾರವನ್ನು ಕಾಣ್ತಾ ಇದ್ದೀವಿ. ಇವತ್ತು SC STಗಳಿಗೆ ಹಾಸ್ಟೆಲ್ಗಳಿಗೆ ಇಟ್ಟಿರ್ತಕ್ಕಂಥ ಹಣವನ್ನು ನುಂಗಿದಿರ್ಬೋದು. ಆಮೇಲೆ ನಮ್ಮ ಇದರ ವಾಲ್ಮೀಕಿ ನಿಗಮದ ಹಣವನ್ನು ಇರಬಹುದು. ಅದೇ ರೀತಿಯಾಗಿ ಇವತ್ತು ಇಲ್ಲಿನ ನಗರಸಭೆ ಹಣವನ್ನು ಇರಬಹುದು. ಒಂದಿಲ್ಲ ಒಂದಿಲ್ಲ ಈಗ ನೀವು ಟಿಕೆಟ್ಗಳಲ್ಲಿ ಇವರು ಹಣ ಹೊಡಿತಕ್ಕಂಥದ್ದು ಇರ್ಬೋದು, ಮಕ್ಕಳ ಹಾಸ್ಟೆಲಲ್ಲಿ ಹಣ ತಕ್ಕಂಥ ಹೊಡಿತಕ್ಕಂಥದ್ದು, ಯೂನಿವರ್ಸಿಟಿಗಳ ನೇಮಕಾತಿಗಳಲ್ಲಿ ಹಣ ಹೊಡಿತಕ್ಕಂಥದ್ದು ಇರ್ಬೋದು. ಯಾವುದೇ ವಿಷಯವನ್ನು ತೆಗೆದುಕೊಳ್ಳಿ, ಕಾಂಗ್ರೆಸ್ ಸರ್ಕಾರ ಹಣ ಮಾಡೋದು ನೇರವಾಗಿ ಎಲ್ಲಿಗೆ ಕಾಂಗ್ರೆಸ್ ಪಾರ್ಟಿ ಕೇಂದ್ರಕ್ಕೆ ಕಳಿಸ್ತಕ್ಕಂಥ ಕೆಲಸವನ್ನು, ಕಾಂಗ್ರೆಸ್ಸಿನ ಪಕ್ಷದ ಕೇಂದ್ರ ಪಕ್ಷವನ್ನು ಕಳಿಸ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರವನ್ನು ಮಾಡ್ತಾ ಇದೆ. ಇಡೀ ದೇಶದಲ್ಲಿ ಎಲ್ಲೇ ತೆಗೆದುಕೊಳ್ಳಿ, ಕಾಂಗ್ರೆಸ್ ಸರ್ಕಾರವನ್ನ ಯಾಕೆ ಕಿತ್ತು ಹಾಕಿದ್ದಾರೆ ಅಂತಂದ್ರೆ ನಾವೆಲ್ಲ ನೋಡ್ತಾ ಈ ರೀತಿ ಭ್ರಷ್ಟಾಚಾರ ಮಾಡೋದಕ್ಕಾಗಿ. ಬಂಧುಗಳೇ, 70 ವರ್ಷ ಆಡಳಿತವನ್ನು ನಡೆಸಿರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರವನ್ನ ಕಾಂಗ್ರೆಸ್ ಪಕ್ಷ ಯಾವಾಗ ನೆಹರು ಅವರು ಪ್ರಧಾನಮಂತ್ರಿ ಆದರು ಆಗಿನಿಂದ ನೆಹರು, ಇಂದಿರಾ ಗಾಂಧಿ, ನಂತರ ಬಂದಂತ ಎಲ್ಲ ನೆಹರು ಕುಟುಂಬದ ಯಾರ್ಯಾರು ಪ್ರಧಾನಿ ಆದರು ಎಲ್ಲ ಸಂದರ್ಭದಲ್ಲೂ ಕೂಡ ನಾವು ಭ್ರಷ್ಟಾಚಾರದ ಬ್ರಹ್ಮಾಂಡವನ್ನ ಕಂಡಿದ್ದೇವೆ ಬಂಧುಗಳೇ. ಈ ದೇಶಕ್ಕೆ ಭ್ರಷ್ಟಾಚಾರವನ್ನ ಯಾರಾದರೂ ತೋರಿಸ್ಕೊಟ್ಟಿದ್ರೆ ಕಾಂಗ್ರೆಸ್ ಪಕ್ಷವನ್ನ ತೋರಿಸ್ಕೊಟ್ಟಿದೆ ಬಂಧುಗಳು. ಈಗಿನಿರ್ತಕ್ಕಂಥ ನಕಲಿ ಕಾಂಗ್ರೆಸ್ ಪಕ್ಷವನ್ನ ಈ ದೇಶವನ್ನ ಭ್ರಷ್ಟಾಚಾರದಲ್ಲಿ ಮುಗಿಸ್ತಕ್ಕಂಥ ಕೆಲಸವನ್ನ ಮಾಡಿದೆ ಬಂಧುಗಳೇ. ಇವತ್ತ ದೇಶದ ಅಭಿವೃದ್ಧಿ ಇಲ್ಲ ಹೋಗ್ಲಿ, ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು 3 ವರ್ಷ ಆಯಿತು. ನಾನು ಕೇವಲ ನಗರದ ಮಾತ್ರ ಮಾತಾಡ್ತಾ ಇಲ್ಲ, ಇಡೀ ರಾಜ್ಯದಲ್ಲೂ ಕೂಡ ಎಲ್ಲೂ ಕೂಡ ಒಂದು ಒಂದು ಅಭಿವೃದ್ಧಿ ಆಗ್ತಕ್ಕಂಥ ಕೆಲಸ ಆಗೇ ಇಲ್ಲ. ಸೊ ಹೀಗಾಗಿ ಬಂಧುಗಳೇ, ನಾವು ಈ ನಗರಸಭೆಯಲ್ಲಿ ನಡೆದಿರ್ತಕ್ಕಂಥ ಭ್ರಷ್ಟಾಚಾರವನ್ನ ನಾವೆಲ್ಲರೂ ರಸ್ತೆಗಳಿಳಿದು ಹೋರಾಟ ಮಾಡಬೇಕಾಗಿದೆ. ಇದು ಹೋರಾಟದ ಮೊದಲನೇ ಹಂತವಾಗಿದೆ. ಮುಂದಿನ ದಿನಗಳಲ್ಲಿ ಪ್ರತಿ ಗಲ್ಲಿ ಗಲ್ಲಿಯಿಂದ ಜನರು ಬಂದು ಈ ಸರ್ಕಾರದ ವಿರುದ್ಧ, ಈ ಸಚಿವರ ವಿರುದ್ಧ, ಇಲ್ಲಿ ನಗರಸಭಾ ಅಧ್ಯಕ್ಷರ ವಿರುದ್ಧ ನಾವೆಲ್ಲರೂ ಹೋರಾಟವನ್ನು ಮಾಡಬೇಕಾಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ, ನಾವು ಕೇಳದೆ ಕೊಡದೇ ಇದ್ದಾಗ ನಾವು ಕಿತ್ಕೊಳ್ಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ ಬಂಧುಗಳೇ. ಇವತ್ತು ಅವರನ್ನು ನೆನೆಯುತ್ತಾ ಇವತ್ತ ನಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಇದಕ್ಕೆ ಈಗ ಅವ್ರು ಮಾಡಿರ್ತಕ್ಕಂಥ ತಪ್ಪನ್ನ ಅಥವಾ ಭ್ರಷ್ಟಾಚಾರ ಬ್ರಹ್ಮಾಂಡ ಹೊರಗೆ ಸರ್ಕಾರ ಎಳೆಯದೇ ಇದ್ದಾಗ ಮುಂದಿನ ದಿನಗಳಲ್ಲಿ ಇನ್ನಷ್ಟು ದೊಡ್ಡ ಪ್ರಮಾಣದ ಹೋರಾಟವನ್ನು ನಾವು ಮಾಡಬೇಕಾಗತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಭ್ರಷ್ಟಾಚಾರದ ಕರ್ಮಕಾಂಡ ಮಾತ್ರ ಇಡೀ ರಾಜ್ಯಕ್ಕೆ ಬಿಂಬಿಸ್ತಾ ಇದೆ. ಇವತ್ತು ನಮ್ಮ ಬೀದರ್ ನಗರ ಘಟಕದ ಅಧ್ಯಕ್ಷರಾಗಿ, ನಗರಸಭೆ ಸದಸ್ಯರಾಗಿ ಅಲ್ಲಿನ ದೊಡ್ಡ ಹಗರಣವನ್ನು ಹೊರಗಡೆ ಹಾಕಿರ್ತಕ್ಕಂಥ ನಗರಸಭೆ ಸದಸ್ಯರಾದಂಥ ಶಶಿ ಹೊಸಳ್ಳಿಯವರ ನೇತೃತ್ವದಲ್ಲಿ ಈ ಒಂದು ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ. ಈ ಹೋರಾಟದಲ್ಲಿ ಭಾಗಿರ್ತಕ್ಕಂಥ ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಸೋಮನಾಥ್ ಪಾಟೀಲ್ ಅವರೇ, ವಿಧಾನ ಪರಿಷತ್ತಿನ ಮಾಜಿ ಸಭಾಪತಿಗಳಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ರಘುನಾಥರಾವ್ ಮಲ್ಕಾಪುರಜಿ ಅವರೇ, ಗುರುನಾಥ್ ಜಾಂತಿಕರ್ ಅವರೇ, ನಗರ ಘಟಕದ ಅಧ್ಯಕ್ಷರೇ, ತಾಲೂಕಾ ಅಧ್ಯಕ್ಷರಾದಂಥ ದೀಪಕ್ ಅವರೇ, ನಗರಸಭೆ ಸದಸ್ಯರೇ, ಎಲ್ಲ ನಮ್ಮ ಪಕ್ಷದ ಪ್ರಮುಖ ಕಾರ್ಯಕರ್ತ ಬಂಧುಗಳೇ, ಇವತ್ತು ಬೀದರ್ದಲ್ಲಿ ಬಹಳಷ್ಟು ಕುಳಗಳಿವೆ. ರೋಡ್ ನುಂಗಿದ್ದಾರೆ, ರಸ್ತೆ ನುಂಗಿದ್ದಾರೆ, ನಾಲಿ ನುಂಗಿದ್ದಾರೆ. ಆದ್ರೆ ಎಲ್ಲಕ್ಕಿಂತ ದುರ್ದೈವ ಸಂಗತಿ ಅಂದ್ರ ಹೆಣ ಸುಡುವಂತ ಮಷೀನ ನುಂಗಿದಪ್ಪ ಅಂದ್ರೆ ಬಹುಶಃ ಇತಿಹಾಸದಲ್ಲಿ ಬೀದರ್ ನಗರಸಭೆ ಅಂತ ನಾನು ಅನ್ಕೊಟ್ಟಿದ್ದೀನಿ. ರಹೀಂ ಖಾನ್ ಅವರಿಗೆ ನಾವು ಈ ಹೋರಾಟದ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈ ತರ ಒಂದು ಭ್ರಷ್ಟಾಚಾರ ಬೇಕಾ? ಒಂದು ಮಹಾನಗರ ಪಾಲಿಕೆ ಅಸ್ತಿತ್ವಕ್ಕೆ ಬಂದ ನಂತರ ನಾವು ಹೆಣ ಸುಡ್ತೀವಿ ಅಂತ ಹೇಳಿ 2023ರಲ್ಲಿ ಟೆಂಡರ್ ಕರೆದು ಗೋಲ್ಮಾಲ್ ಮಾಡಿ ಮಷಿನ್ ಗೈಡ್ ಮಾಡಿ ನಮ್ಮ ನಗರಸಭೆ ಸದಸ್ಯ ಭ್ರಷ್ಟವನ್ನು ಹೊರಗಾಕಿದ ನಂತರ ನಿನ್ನೆ ನಮ್ಮ ನಗರಸಭೆ ಮಹಾನಗರಸಭೆಯ ಅಧ್ಯಕ್ಷರು ಪತ್ರಿಕಾಗೋಷ್ಠಿ ಮಾಡಿ ಹೇಳ್ತಾರೆ, ನಾವು ಮಷಿನ್ ಹಾಗೆ ಇಟ್ಟಿದ್ದೀವಿ, ಅಲ್ಲಿ ಎಲ್ಲೋ ಇಟ್ಟಾರ ಅಂತ ಹೇಳ್ತಾರೆ. ನಾನು ಎಲ್ಲೋ ಇಟ್ಟಿದ್ದಕ್ಕೋಸ್ಕರ ತಂದಿದ್ರ ನೀವು? ಒಂದಲ್ಲ ಎರಡಲ್ಲ ಹತ್ತಾರು ಭ್ರಷ್ಟಾಚಾರದಿಂದ ತುಂಬಿಟ್ಟಿರ್ತಕ್ಕಂಥ ಈ ಮಹಾನಗರ ಸಭೆಗೆ ಅಸ್ತಿತ್ವವನ್ನು ಕಳೆದುಕೊಳ್ಳುವಂತ ಸಂಭವ ಇದೆ. ಹಾಗಾಗಿ ಇವತ್ತು ನಾವೆಲ್ಲರೂ ಕೇವಲ ನಗರಸಭೆ ಸದಸ್ಯರು ಬಿಜೆಪಿಗೆ ಅಷ್ಟೇ ಸೀಮಿತ ಆಗಬಾರ್ದು ಈ ಹೋರಾಟ. ಇದು ಸಾರ್ವಜನಿಕರ ಆಂದೋಲನ ಆಗಿ ಹೊರಗೆ ಬರಬೇಕು. ಸಾರ್ವಜನಿಕರಿಗೆ ಮೂಲಭೂತ ಸೌಲಭ್ಯವನ್ನು ಒದಗಿಸಿಕೊಡ್ತಕ್ಕಂಥ ಮುಖ್ಯವಾದಂಥ ಕರ್ತವ್ಯ ಆಗಿರ್ತಾ ಇರೋದು ಮಹಾನಗರ ಪಾಲಿಕೆಗೆ. ಹಾಗಾಗಿ ನಾ ಮಹಾನಗರ ಪಾಲಿಕೆ ಎಲ್ಲ ಸದಸ್ಯರನ್ನು, ಎಲ್ಲ ಆಡಳಿತಾಧಿಕಾರಿಗಳು ನಾನು ವಿನಂತಿ ಮಾಡ್ಕೋತೀನಿ, ಇದು ಕೇವಲ ಒಂದು ಸಾಮಾನ್ಯ ಭ್ರಷ್ಟಾಚಾರ ಅಲ್ಲ, ಇದು ಬಹಳ ದೊಡ್ಡ ಭ್ರಷ್ಟಾಚಾರ. ಎಲ್ಲೆಲ್ಲ ರಸ್ತೆ ಮಾಡಿದೀವಿ ಅಂತ ರಸ್ತೆ ರಸ್ತೆನೇ ಲೂಟಿ ಮಾಡಿದ್ದಾರೆ, ನಾಲಿ ಮಾಡಿದ ನಾಲಿ ನಾಲಿನೇ ಲೂಟಿ ಮಾಡಿದ್ದಾರೆ. ಅರೆ, ಇವತ್ತು ಸಾರ್ವಜನಿಕರಿಗೆ ಬೇಕಾದಂತ ಮೂಲಭೂತ ಸೌಲಭ್ಯಗಳು ವಂಚಿತ ಆಗಿದೆ. ಸಾರ್ವಜನಿಕರು ಗಲ್ಲಿ ಗಲ್ಲಿ ಹೋದ್ರೆ ಮೂಗು ಮುಚ್ಕೊಂಡು ಹೋಗ್ಬೇಕಾಗುತ್ತೆ ಅಂತ ಒಂದು ದುರ್ಗಂಧ ನಮ್ಮ ನಗರಸಭೆಯಲ್ಲಿ ನಾವು ಕಾಣ್ತಾ ಇದ್ದೀವಿ ಬಂಧುಗಳೇ. ಹಾಗಾಗಿ ಇಂತಹ ಒಂದು ಭ್ರಷ್ಟಾಚಾರ, ಅದು ಮುಖ್ಯವಾಗಿ ಪೌರಾಡಳಿತ ಸಚಿವರೇ, ಪೌರಾಡಳಿತದ ಸಚಿವರ್ಯಾರು ನಮ್ಮವರೇ, ಅವರ ರಾಜ್ಯದಲ್ಲಿ, ಅವರ ಜಿಲ್ಲೆಯಲ್ಲಿ ಇಂಥ ಒಂದು ದೊಡ್ಡ ಹಗರಣವಾ ಭಲೆ. ಇದು ಬಹಳ ಗಂಭೀರವಾದಂಥ ವಿಷಯ ಇದೆ. ಸಾರ್ವಜನಿಕರು ಇರ್ಬೋದು, ಹಿತೈಷಿಗಳು ಇರ್ಬೋದು, ಇವತ್ತು ನಮ್ಮ ಜನದಟ್ಟಣೆಯಿಂದ ಬೆಳತಕ್ಕಂಥ ಬೀದರ್ದಲ್ಲಿ ನಗರದಲ್ಲಿ ಅನೇಕ ಸೌಲಭ್ಯಗಳ ಕೊರತೆ ಇದೆ. ಇವತ್ತು ಬೀದರ್ನ ಹೊರಲ್ಲಿ ಇರ್ತಕ್ಕಂಥ ಬಸವನಲ್ಲಿ ಇರ್ತಕ್ಕಂಥ ಬಸವನಗರ ರುದ್ರಭೂಮಿಗೆ ಅದು ಆವಿಷ್ಕಾರ ಮಾಡಿ ಡೆವಲಪ್ ಮಾಡ್ತಕ್ಕಂಥ ಒಂದು ವಿಶೇಷ ಯೋಜನೆ ಆಗಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಅದು ಹೆಣ ಸುಡ್ತಕ್ಕಂಥ ಮಷಿನ್ ಏನಪ್ಪ ಅಂದ್ರೆ 3 ವರ್ಷ ಕಡೆ ಮಂಜೂರಾಗಿ, ಮತ್ತೆ ಇನ್ನೊಂದು ಸುದ್ದಿ ಏನಪ್ಪ ಅಂದ್ರೆ ಮತ್ತೆ ಮಷಿನ್ ಖರೀದಿಗೆ ಟೆಂಡರ್ ಕರೆದಿದ್ರ. ವಾ, ಮೊದಲಿನ ಟೆಂಡರ್ ಕಡೆ ಹೋಯ್ತು, ಮೊದಲಿನ ಮಷಿನ್ ಕಡೆ ಹೋಯ್ತು, ಮೊದಲಿನ ಅಧಿಕಾರಿಗಳು ಏನ್ ಮಾಡಿದ್ರು, ಯಾವ ರೀತಿ ತಿಂದಾಕಿದ್ರು, ಮತ್ತೆ ಮಷಿನ್. ಬಹುಶಃ ಇದು ಒಂದು ಹಗರಣ ಅಲ್ಲದೆ ಇನ್ನು ಎಲ್ಲೆಲ್ಲಿ ಗ್ರೇವಾಡಿದ ಎಲ್ಲಾ ಗ್ರೇವಾಡಿದ ಕೂಡ ಮಷಿನ್ ಮಂಜೂರಾಗಿರ್ಬೋದು ನನಗಾಗಿದೆ. ಶಶಿಯವರೇ, ಇದಕ್ಕೆ ಇನ್ನೂ ನೀವು ಹುಡುಕಿ, ಇನ್ನಿನ್ನೂ ತಪಾಸಣೆ ಮಾಡಿ, ಇನ್ನೂ ಎಷ್ಟು ಭ್ರಷ್ಟಾಚಾರ ಮಾಡ್ತೀನಿ ನೋಡೋಣ. ನಾವು ನಗರಸಭೆಯಲ್ಲಿ ಆ ಒಂದು ಭ್ರಷ್ಟಾಚಾರವನ್ನು ಹೊರಗಾಕಿ ಸಾರ್ವಜನಿಕರಿಗೆ ನೆಮ್ಮದಿ ಜೀವನ ನಡೆಸ್ತಕ್ಕಂಥ ಮೂಲಭೂತ ಸೌಲಭ್ಯವನ್ನು ಒದಗಿಸುವಲ್ಲಿ ಈ ಕಾಂಗ್ರೆಸ್ ಸರ್ಕಾರ ನಿಶ್ಚಲ ಏನಪ್ಪ ಅಂದ್ರ ಅಧೋಗತಿಯಾಗಿದೆ, ನಿಶ್ಚಿತವಾಗಿದೆ. ಹಾಗಾಗಿ ಈ ಭ್ರಷ್ಟಾಚಾರ ಜವಾಬ್ದಾರಿ ಹೊತ್ಕೊಂಡು ಈ ಮಹಾನಗರ ಸಭೆ ಅಧ್ಯಕ್ಷರು ರಾಜೀನಾಮೆ ಕೊಡಬೇಕು, ಪೌರಾಯುಕ್ತ ಸಚಿವರು ರಾಜೀನಾಮೆ ಕೊಡಬೇಕು. ಕೊಡುವ ಮೂಲಕ ಸಾರ್ವಜನಿಕ ನ್ಯಾಯವನ್ನು ಕೊಡಬೇಕು. ಕೇವಲ ಪತ್ರಿಕಾಗೋಷ್ಠಿ ಮಾಡಿ ಅದನ್ನು ಮಷಿನ್ ಅಲ್ಲಿಟ್ಟಿದೀವಿ, ಅದು ಹೊಸ ಮಷಿನ್ ಟೆಂಡರ್ ಕರ್ತಾ ಇದೀವಿ ಅಂತಕ್ಕಂಥದ್ದು ಹೇಳೋದಲ್ಲ. ಮುನ್ಸಿಪಾಲ್ಟಿ ಅಧ್ಯಕ್ಷರೇ, ನೀವು ನೈತಿಕ ಹೊಣೆ ಹೊತ್ತು ಇವತ್ತು ಸಾರ್ವಜನಿಕರು ಗಲ್ಲಿ ಗಲ್ಲಿಯಲ್ಲಿ ಬೀದಿಗೆ ಬೀಳೋಕ್ಕಿಂತ ಮುಂಚೆನೆ ರಾಜೀನಾಮೆ ಕೊಟ್ಟು ಅಲ್ಲಿ ಆಗಿರ್ತಕ್ಕಂಥ ಅನಾಹುತನ್ನು ಮತ್ತೆ ಮಹಾನಗರ ಪಾಲಿಕೆ ತುಂಬಿಸಿಕೊಡ್ಬೇಕಂತ ಈ ಹೋರಾಟದ ಮುಖಾಂತರ ಈ ನಗರಸಭೆ ಎಲ್ಲ ಅಧಿಕಾರಿಗಳನ್ನು, ಅಧ್ಯಕ್ಷರನ್ನು, ಪೌರ ಸಚಿವರನ್ನು ಏನಪ್ಪ ನಾವು ಎಚ್ಚರಿಕೆ ಕೊಡ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ. ಹಾಗಾಗಿ ನಾವೆಲ್ಲ ಭಾರತೀಯ ಜನತಾ ಪಾರ್ಟಿ ಇವತ್ತೊಂದು ಸಾಂಕೇತಿಕವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಗರಾಧ್ಯಕ್ಷ ಹೇಳಿದ ತಕ್ಷಣ ಇಡೀ ಬೀದರ್ ನಗರ ಬಂದ್ ಮಾಡ್ತಕ್ಕಂಥ ಅವಶ್ಯಕತೆ ಬರಬಹುದು. ಹಾಗಾಗಿ ಎಚ್ಚೆತ್ಕೊಳ್ಳಿ. ಆ ಮಷಿನ್ ಯಾವಾಗ ಟೆಂಡರ್ ಬಂತು, ಆ ಮಷಿನ್ ಎಲ್ಲಿದೆ, ಯಾಕಲ್ಲಿ ಹೋಯ್ತು? 4 ಕೋಟಿ ಬೆಲೆ ಬಾಳ್ತಕ್ಕಂಥ ಮಷೀನು ಸಾರ್ವಜನಿಕ ಉಪಯೋಗ ಆಗ್ಬೇಕಾಗಿತ್ತು, ಆದ್ರೆ ಎಲ್ಲೇ ಹೋಗಿ ಇಟ್ಟಿದ್ದೀನಿ ಅಂತ ಹೇಳ್ತಕ್ಕಂಥ ಎಂಥ ಮೂರ್ಖತನದ ಕೆಲಸ. ಹಾಗಾಗಿ ಇಂಥ ಒಂದು ಭ್ರಷ್ಟಾಚಾರ ನಡೆದಂತಹ ಮಹಾನಗರ ಪಾಲಿಕೆಯಲ್ಲಿ ಬಿಜೆಪಿ ಬಹಳ ದಿಟ್ಟವಾದ ಧೀರವಾದಂತಹ ಹೋರಾಟ ಮಾಡಿ ಸಾರ್ವಜನಿಕ ನೆಮ್ಮದಿ ಜೀವನ ಕೊಡ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಮಾಡ್ತಕ್ಕಂಥ ಪ್ರಯತ್ನ ನಮ್ಮ ಭಾರತೀಯ ಜನತಾ ಪಕ್ಷ ಮಾಡಿದೆ ಅಂತಕ್ಕಂಥ ಹೇಳಿ ಮತ್ತೊಮ್ಮೆ ಮಗದೊಮ್ಮೆ ರಹೀಂ ಖಾನ್ ಅವರು ಎಚ್ಚೆತ್ತು ಇದರ ಕಡೆ
ಕೂಲಂಕುಷವಾಗಿ ಅವರು ಎಚ್ಚರದಿಂದ, ಅವ್ರ ಗಂಭೀರತೆಯಿಂದ ಈ ಹೋರಾಟದ ಕಡೆಗೆ ಗಮನ ಕೊಟ್ಟು ನಮ್ಮ ನ್ಯಾಯ ಒದಗಿಸಬೇಕಂತ ಕೇಳ್ಕೊತೀವಿ. ಬೋಲೋ ಭಾರತ್
ಮಾತಾ ಕಿ! ಬಿಜೆಪಿ ಹೋರಾಟಕ್ಕೆ, ಬಿಜೆಪಿ ಹೋರಾಟಕ್ಕೆ ಧನ್ಯವಾದ.